ನಮಸ್ಕಾರ ಸ್ನೇಹಿತರೆ, ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯವ್ಯಯ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಮಾಡಲಾಗಿದೆ. ಸೊ ಹಾಗಿದ್ರೆ ಈ ಬಾರಿಯ ಬಜೆಟ್ನ ವಿಶೇಷತೆಗಳೇನು, ಅವೆಲ್ಲ ಯೋಜನೆಗಳು ಈ ಬಾರಿ ಬಜೆಟ್ನ ಬಿ ಬಿ ಎಂ ಪಿಯ ಬಜೆಟ್ನಲ್ಲಿ ಉಲ್ಲೇಖ ಆಗಿದೆ. ಸೊ ಎಲ್ಲ ವಿಶ್ಲೇಷಣೆಗಳನ್ನ ಮಾಡ್ತಾ ಹೋಗ್ತೀನಿ. ಬಿ ಬಿ ಎಂ ಪಿ ಅಂದರೆ ಬಿ ಬಿ ಎಂ ಪಿ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಅಂದರೆ ದಾಖಲೆ ಪ್ರಮಾಣದಲ್ಲಿ ಬಿ ಬಿ ಎಂ ಪಿ ಬಜೆಟನ್ನು ಮಂಡನೆ ಮಾಡಿದೆ. ಸುಮಾರು ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತ ಏಳು ಕೋಟಿ ಮೊತ್ತದ ಬೃಹತ್ ಬಜೆಟನ್ನು ಬಿ ಬಿ ಎಂ ಪಿ ಮಂಡನೆ ಮಾಡಿದೆ. ಬಿ ಬಿ ಎಂ ಪಿಯಲ್ಲಿ ಕಾರ್ಪೊರೇಟರ್ಗಳು ಇಲ್ಲದೆ ಐದನೇ ಬಾರಿ ಅಧಿಕಾರಿಗಳೇ ಸೇರಿಕೊಂಡು ಬಜೆಟನ್ನು ಮಂಡನೆ ಮಾಡ್ತಾ ಇರುವಂಥ ಒಂದು ದಾಖಲೆಗೂ ಕೂಡ ಈ ಬಾರಿಯ B B M P budget ಸಾಕ್ಷಿಯಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅಂಡ್ ಬೆಂಗಳೂರಿನ ಹೆಸರಿನಲ್ಲಿ ಯಾವೆಲ್ಲ ಯೋಜನೆಗಳನ್ನ ಘೋಷಣೆ ಮಾಡಲಾಗಿದೆ, ಯಾವ್ಯಾವ ಇಲಾಖೆಗೆ ಅಥವಾ ಯಾವ್ಯಾವ ವಲಯಕ್ಕೆ ಎಷ್ಟು ಅನುದಾನವನ್ನ ಮೀಸಲಿಡಲಾಗಿದೆ, ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋಣ. ಬ್ರಾಂಡ್ ಬೆಂಗಳೂರು ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಯಾವ ಯಾವ ಯೋಜನೆಗಳಿಗೆ ಅನುದಾನವನ್ನ ಮೀಸಲಿಡಲಾಗಿದೆ, ನಿಜವಾಗ್ಲೂ ಇದು ಅಭಿವೃದ್ಧಿಯ ಪೂರಕವಾದಂಥ ಬಜೆಟ್ ಇದೆಯಾ ಅಥವಾ ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನ ಯೋಜನೆ ಗ್ಯಾರಂಟಿಗಳೇನಿದಾವೆ ಅವನ್ನ ಪೂರೈಕೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊಸ ಹೊಸ ಯೋಜನೆಗಳನ್ನ ಘೋಷಣೆ ಮಾಡಲಿಲ್ಲ. ಅದೇ ಬಾರಿನೇ ಅದೇ ರೀತಿಯಾದಂತಹ ಒಂದು ಬಜೆಟ್ ಈ ಬಾರಿ ಬಿ ಬಿ ಎಂ ಪಿಯ ಅಧಿಕಾರಿಗಳು ಮಂಡಿಸಿದಾರ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಬಿ ಬಿ ಎಂ ಪಿಯ ಗಾತ್ರ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತ ಏಳು ಕೋಟಿ. ಈ ಬಾರಿ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ನಾವು ಆಸ್ತಿ ತೆರಿಗೆಯನ್ನು ಸಂಗ್ರಹ ಮಾಡಿದ್ದೀವಿ. ಸೊ ಈ ಬಾರಿ ನಾವು ಅದನ್ನ ಐದು ಸಾವಿರದ ಏಳ್ನೂರ ಹದಿನಾರು ಕೋಟಿಗೆ ನಾವು ಹೆಚ್ಚಳ ಮಾಡ್ತೀವಿ ಅನ್ನುವಂಥ ಒಂದು ಆಶಾಭಾವನೆಯನ್ನ ಬಿ ಬಿ ಎಂ ಪಿ ಹೊಂದಿದೆ. ನಿಜವಾಗ್ಲೂ ನಿಜವಾಗ್ಲೂ ಇದು ಹಾಸ್ಯಾಸ್ಪದ ಅನ್ಸುತ್ತೆ. ಕಾರಣ ಬಿ ಬಿ ಎಂ ಪಿನೇ ಹೇಳ್ಕೊಂಡಿದೆ, ನಾವು ಈ ಒನ್ ಟೈಮ್ ಸೆಟಲ್ಮೆಂಟ್ ಅಂದ್ರೆ ಓ ಟಿ ಎಸ್ ಏನಿತ್ತು ಅದು ಆ ಯೋಜನೆ ಜಾರಿ ಮಾಡಿದಾಗ್ಲೇನೆ ಹತ್ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ತೆರಿಗೆಯನ್ನ ಸಂಗ್ರಹ ಮಾಡಿದೀವಿ. ಆದ್ರೆ ಇನ್ನೂ ಹೆಚ್ಚಿನ ನಿರೀಕ್ಷೆಯನ್ನ ನಾವು ಇಲ್ಲಿ ಸಂಗ್ರಹ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಿರುವಂಥದ್ದು ನಿಜವಾಗ್ಲೂ ಅದು ಎಲ್ಲೋ ಒಂದ್ ಕಡೆ ಹಾಸ್ಯಾಸ್ಪದ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೊಂದು, ಬಿ ಬಿ ಎಂ ಪಿಯಲ್ಲಿರುವಂಥ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಖಾತೆಗಳಿದಾವೆ. ಆ ಎಲ್ಲಾ ಖಾತೆಗಳನ್ನ ಡಿಜಿಟಲೀಕರಣ ಮಾಡ್ತೀವಿ. ಈಗಾಗಲೇ ಚಾಲ್ತಿಯಲ್ಲಿರುವಂತಹ ಒಂದಷ್ಟು ಗೊಂದಲಗಳ ಗೂಡಾಗಿರುವಂತಹ ಈ ಖಾತಾ ವ್ಯವಸ್ಥೆ ಏನಿದೆ ಅದನ್ನ ನಾವು ಸಂಪೂರ್ಣವಾಗಿ ಅಂದ್ರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಖಾತಾ ಯೋಜನೆಯನ್ನ ಜಾರಿಗೆ ತರ್ತೀವಿ ಅನ್ನುವಂಥ ಒಂದು ಮಾತನ್ನ ಬಿ ಬಿ ಎಂ ಪಿ ಹೇಳಿದೆ. ಜೊತೆಗೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲಾ ಖಾತೆಗಳಿಗೂ ಜಿ ಪಿ ಎಸ್ ಆಧಾರಿತ I D ನೀಡೋಕೆ ನಾವು ತೀರ್ಮಾನವನ್ನ ಕೈಗೊಂಡಿದ್ದೀವಿ ಅನ್ನುವಂಥ ಒಂದು ಮಾತನ್ನ ಬಿ ಬಿ ಎಂ ಪಿ ಹೇಳ್ತಾ ಇದೆ. ಜೊತೆಗೆ ಬಿ ಬಿ ಎಂ ಪಿ ತನ್ನ ಆಸ್ತಿಗಳಿಗೆ ಗುತ್ತಿಗೆ ನೀಡುವಂತ ಮೂಲಕ ಅಂದ್ರೆ ಬಿ ಬಿ ಎಂ ಪಿಯಲ್ಲಿ ಇರುವಂತಹ ಒಂದಷ್ಟು ಆಸ್ತಿಗಳೇನಿದಾವೆ ಅದನ್ನ ನಾವು ಗುತ್ತಿಗೆ ನೀಡ್ತೀವಿ, ಅದರಿಂದ ಸುಮಾರು ಇನ್ನೂರ ಹತ್ತು ಕೋಟಿಗಳನ್ನ ನಾವು ಆದಾಯವನ್ನ ನಿರೀಕ್ಷೆ ಮಾಡ್ತಾ ಇದೀವಿ ಅನ್ನುವಂಥ ಒಂದು ಉಲ್ಲೇಖವನ್ನ ಅಧಿಕಾರಿಗಳು ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಬಿ ಎಂ ಪಿಯ ಸ್ವತ್ತು ಅಥವಾ ಆಸ್ತಿಗಳು ಎಷ್ಟಿದೆ ಅನ್ನುವಂಥದ್ದು ಇದುವರೆಗೂ ಬಿ ಬಿ ಎಂ ಪಿಗೆ ಗೊತ್ತಿಲ್ಲ. ಜೊತೆಗೆ ಒಂದಷ್ಟು ಬಿ ಬಿ ಎಂ ಪಿಯ ಆಸ್ತಿಗಳನ್ನ ಅತ್ಯಂತ ಕಡಿಮೆ ಬೆಲೆಗೆ ಅಂದ್ರೆ ಒಂದು ಚದರ ಅಡಿಗೆ ಕೇವಲ ಒಂದು ರೂಪಾಯಿ ಐವತ್ತು ಪೈಸೆಗೆ ಬಾಡಿಗೆಯನ್ನ ಕೊಟ್ಟಿರುವಂತದ್ದು ಇದೆ. ಅದು ಎಷ್ಟು? ತೊಂಬತ್ತೊಂಬತ್ತು ವರ್ಷದ ಅವಧಿಗೆ ಗುತ್ತಿಗೆಯನ್ನು ಕೊಡುವಂತ ಕೆಲಸವನ್ನ ಹಿಂದೆ ಇದ್ದಂತಹ ಅಧಿಕಾರಿಗಳು ಮಾಡಿದ್ದಾರೆ.
ಸೊ ಅವನ್ನ ಮರುಪರಿಷ್ಕರಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಸಾರ್ವಜನಿಕರಿಂದ ಕೇಳಿಬರ್ತದೆ. ಕಾರಣ, ಜಾಹೀರಾತಿನಿಂದ ಏಳ್ನೂರ ಐವತ್ತು ಕೋಟಿ ನಾವು ನಿರೀಕ್ಷೆಯನ್ನ ಮಾಡ್ತಾ ಇದೀವಿ, ಅಂದ್ರೆ ಆದಾಯವನ್ನ ನಿರೀಕ್ಷೆ ಮಾಡ್ತಾ ಇದೀವಿ ಅನ್ನುವಂಥದ್ದು.
ಪಿ ಪಿ
ಈ ಮಾದರಿಯಲ್ಲಿ ಒಂದಷ್ಟು ಜಾಹೀರಾತುಗಳನ್ನ ಹಾಕ್ಲಿಕ್ಕೆ ಅವಕಾಶಗಳು ಇದಾವೆ. ಜೊತೆಗೆ ಒಂದಷ್ಟು ಜಾಹೀರಾತು ನೀತಿಯನ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥ ಒಂದು ಚಿಂತನೆ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿರುವಂತಹ D C M D K Shivakumar ಅವರದ್ದು ಇದೆ.
ಈ ಬಾರಿ ನಾವು ಅದಕ್ಕೆ
ಟೌನ್ ಪ್ಲಾನಿಂಗ್ ಇಂದ ಎಂಟುನೂರ ಐದು ಕೋಟಿ ಅನುದಾನವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು. ಇದು ಸಾಧ್ಯನೇ ಇಲ್ಲ ಅನ್ನುವಂಥದ್ದು. ಕಾರಣ, ಇದು ಈ ಬಿ ಬಿ ಎಂ ಪಿಯಲ್ಲಿರುವಂತಹ ಟೌನ್ ಪ್ಲಾನಿಂಗ್ ಅಧಿಕಾರಿಗಳು, ಅಂದ್ರೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು, ಬಹುತೇಕ ಟೌನ್ ಪ್ಲಾನಿಂಗ್ ನಲ್ಲಿರುವಂತಹ ಅಧಿಕಾರಿಗಳು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ಜೊತೆಗೆ ಶಾಮೀಲಾಗಿದ್ದಾರೆ, ದೊಡ್ಡ ದೊಡ್ಡ ಬಿಲ್ಡರ್ಗಳ ಜೊತೆಗೆ ಶಾಮೀಲಾಗಿದ್ದಾರೆ. ಸೊ ಅವರೇನೆ ಹೆಚ್ಚು ಅನುದಾನ ಅಂದ್ರೆ ಬರಬೇಕಾದಂತಹ ಅಮೌಂಟ್ ಏನಿದೆ ಅದನ್ನ ಸಂಗ್ರಹ ಮಾಡುವಲ್ಲಿ ವಿಫಲ ಆಗಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ನೀವು ಎಂಟುನೂರ ಐದು ಕೋಟಿಯನ್ನ ಹೇಗೆ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಬಿ ಬಿ ಎಂ ಪಿಯ ಅಧಿಕಾರಿಗಳಿಗೆ ಉತ್ತರವನ್ನು ಕೊಡಬೇಕು. ಜೊತೆಗೆ ಆಡಳಿತದಲ್ಲಿ ಒಂದಷ್ಟು ಪಾರದರ್ಶಕತೆಯನ್ನು ತಂದು ಆ ಮೂಲಕ ಕೌನ್ಸಿಲಿಂಗ್ ಅನ್ನ ನಾವು ಮಾಡ್ತೀವಿ ಅನ್ನುವಂತಹ ಒಂದು ಅಂಶವನ್ನ ಬಜೆಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಇದು ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಪಾರದರ್ಶಕತೆಯನ್ನು ತಂದು ಆ ಮೂಲಕ ಕೌನ್ಸಿಲಿಂಗ್ ಅನ್ನ ಮಾಡ್ಬೋದು. ಜೊತೆಗೆ ಬಹುದಿನಗಳ ಬೇಡಿಕೆ ಆಗಿದ್ದಂತಹ ಹದ್ ಹನ್ನೆರಡು ಸಾವಿರದ ಆರುನೂರ ತೊಂಬತ್ತ ಎರಡು ಪೌರ ಕಾರ್ಮಿಕರನ್ನ ನೇರ ನೇಮಕಾತಿಯನ್ನ ಮಾಡ್ಕೊಳ್ಳುವಂತಹ ಮೂಲಕ ಆ ಒಂದು ತಮ್ ತೀರ್ಮಾನವನ್ನ ನಾವು ಕೈಗೊಳ್ತೀವಿ ಅನ್ನುವಂಥದ್ದು. ಅಂದ್ರೆ ಪೌರ ಕಾರ್ಮಿಕರನ್ನ ಬಹುದಿನಗಳ ಬೇಡಿಕೆ ಇತ್ತು, ನೇರ ನೇಮಕಾತಿಗಳ ಮೂಲಕ ನಮ್ಮನ್ನ ಆಯ್ಕೆ ಮಾಡ್ಕೊಳ್ಳಿ, ಅಂದ್ರೆ ನಮ್ಮನ್ನ ಕೆಲಸಕ್ಕೆ ತಗೊಳ್ಳಿ ಅಂತೇಳಿ. ಸೊ ಅದಕ್ಕಾಗಿ ಐನೂರು ಕೋಟಿ ಅನುದಾನವನ್ನ ಬಿ ಬಿ ಎಂ ಪಿ ಮೀಸಲಿಟ್ಟಿದೆ. ಜೊತೆಗೆ ಒಂದಷ್ಟು ಆರೋಪಗಳು ಅಥವಾ ಒಂದಷ್ಟು ಪ್ರತ್ಯಾರೋಪಗಳು ಎಲ್ಲವೂ ಕೂಡ ಇದೆ. ಎಸ್ ಸಿ ಆಗಿರ್ಬೋದು, ಎಸ್ ಟಿ ಆಗಿರ್ಬೋದು, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ತೃತೀಯ ಲಿಂಗಿ, ಇವರಿಗೆ ಒಂದಷ್ಟು ಅನುದಾನವನ್ನ ರಾಜ್ಯ ಸರ್ಕಾರನೂ ಬಜೆಟ್ನಲ್ಲಿ ಘೋಷಣೆ ಮಾಡಿದೆ, ಬಿ ಬಿ ಎಂ ಪಿನೂ ಕೂಡ ಘೋಷಣೆ ಮಾಡಿದೆ. ಜೊತೆಗೆ ಇವರಿಗೆ ಎಲೆಕ್ಟ್ರಿಕ್ ವಾಹನ ಖರೀದಿ ಮಾಡಲಿಕ್ಕೆ, ಅಂದ್ರೆ ಈ ಎಲ್ಲ ಸಮುದಾಯಗಳಿಗೆ ಎಲೆಕ್ಟ್ರಿಕ್ ವಾಹನ ಖರೀದಿ ಮಾಡಲಿಕ್ಕೆ ಸುಮಾರು ಹತ್ತು ಕೋಟಿ ಅನುದಾನವನ್ನ ಮೀಸಲಿಟ್ಟಿದ್ದೀವಿ ಅನ್ನುವಂಥದ್ದು. ಜೊತೆಗೆ ಬೀದಿ ಬದಿ ವ್ಯಾಪಾರಿಗಳ ಕಲ್ಯಾಣಕ್ಕಾಗಿರ್ಬೋದು ಅಥವಾ ಅವರಿಗೆ ಒಂದಷ್ಟು ಐಡೆಂಟಿಟಿ ಕಾರ್ಡ್ ಕೊಡುವಂಥದ್ದಾಗಿರ್ಬೋದು, ಹತ್ತು ಕೋಟಿಯನ್ನ ಬಿ ಬಿ ಎಂ ಪಿ ಮೀಸಲಿಟ್ಟಿದೆ.
ಅದಕ್ಕೆ ಹಾಗೇನೆ ಲೈಬ್ರರಿ
ಲೈಬ್ರರಿಗಳಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಒಂದಷ್ಟು ಸಂಶೋಧನೆ ಮಾಡುವಂತಹ ನಿಟ್ಟಿನಲ್ಲಿ ಪುಸ್ತಕಗಳನ್ನ ಪೂರೈಕೆ ಮಾಡಲಿಕ್ಕೆ ಒಂದು ಕೋಟಿ ಅನುದಾನವನ್ನ ಮೀಸಲಿಟ್ಟಿದೆ. ಬೃಹದಾಕಾರ ಬೃಹದಾಕಾರವಾಗಿ ಬೆಳೆದಿರುವಂತಹ ಬೆಂಗಳೂರಿನಲ್ಲಿ ಹತ್ತಾರು ಅಂದ್ರೆ ನೂರಾರು ಲೈಬ್ರರಿಗಳಿದ್ದಾವೆ. ಈ ಲೈಬ್ರರಿಗಳಿಗೆ ತರಬೇತಿ ಆಗಿರ್ಬೋದು ಅಥವಾ ಒಂದಷ್ಟು ಸಂಶೋಧನೆಗೆ ಅಗತ್ಯ ಇರುವಂತಹ ಪುಸ್ತಕಗಳನ್ನು ಪೂರೈಕೆ ಮಾಡಲಿಕ್ಕೆ ಕೇವಲ ಒಂದು ಕೋಟಿ ಅನುದಾನವನ್ನು ಮಾತ್ರ ಮೀಸಲಿಟ್ಟಿದೆ. ಇದು ಸಾಧ್ಯ ಆಗತ್ತಾ? ಜೊತೆಗೆ ಈ ಹಿಂದೆ ಒಂದಷ್ಟು ಲೈಬ್ರರಿಗಳಿಗೆ ಪ್ರತಿ ಬಾರಿ ಘೋಷಣೆಗಳ ಮಾಡುವಂಥ ಸಂದರ್ಭದಲ್ಲಿ ನಾವು ಪುಸ್ತಕಗಳನ್ನು ಪೂರೈಕೆ ಮಾಡ್ತೀವಿ ಅನ್ನುವಂಥದ್ದು. ನಿಜವಾಗ್ಲೂ ಬಜೆಟ್ನಲ್ಲಿ ಘೋಷಣೆ ಆದಂತಹ ರೀತಿಯಲ್ಲಿ ಅಗತ್ಯವಿರುವಂತಹ ಪುಸ್ತಕಗಳನ್ನು ಲೈಬ್ರರಿಗೆ ಪೂರೈಕೆ ಮಾಡಲಾಗಿದೆಯಾ? ಇದು ಇದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳ ಬಳಿ ಉತ್ತರ ಇಲ್ಲ. ಜೊತೆಗೆ ಇದೇ ಮೊದಲ ಬಾರಿಗೆ ಬಿ ಬಿ ಎಂ ಪಿಯಲ್ಲಿರುವಂತಹ ಎಲ್ಲ ಅಭಿವೃದ್ಧಿ ಕಾಮ ಕಾರ್ಯಗಳ ಬಗ್ಗೆ ಮಾಹಿ ಸಾರ್ವಜನಿಕರಿಗೆ ಮಾಹಿತಿ ನೀಡಬೇಕು ಅಂತ ಹೇಳ್ಬಿಟ್ಟು ಬಿ ಬಿ ಎಂ ಪಿ ಮಾಸಿಕ ಅಂತ ಹೇಳ್ಬಿಟ್ಟು ಈ ನಿಯತಕಾಲಿಕೆ ಅಂದ್ರೆ ಈ ಪೇಪರ್ ಅನ್ನ ಜಾರಿಗೆ ತರಲಿಕ್ಕೆ ಬಿ ಬಿ ಎಂ ಪಿ ಮುಂದಾಗಿದೆ. ಅಲ್ಲ ಸ್ವಾಮಿ, ನೀವು ಈ ಪೇಪರ್ ತಂದು ಸಾರ್ವಜನಿಕರಿಗೆ ಎಷ್ಟು ಜನ ಪೇಪರ್ ಓದ್ತಾರೆ? ನೀವು ಬಿ ಬಿ ಎಂ ಪಿದ ವೆಬ್ಸೈಟ್ ಇದೆ, ಬಿ ಬಿ ಎಂ ಪಿ ವೆಬ್ಸೈಟಲ್ಲಿ ಯಾವ್ಯಾವ ಅಧಿ ಅಭಿವೃದ್ಧಿ ಕಾಮಗಾರಿಗಳಾಗಿದೆ, ಯಾವೆಲ್ಲ ಕೆಲಸಗಳು ಆಗ್ತಾ ಇದೆ, ಇವೆಲ್ಲವನ್ನು ವೆಬ್ಸೈಟಲ್ಲಿ ಹಾಕ್ಬಿಟ್ರೆ ಮುಗ್ದೇ ಹೋಯ್ತಲ್ಲ. ಅದಕ್ಕೆ ಯಾಕೆ ಪರ್ಟಿಕ್ಯುಲರ್ ಆಗಿ ಒಂದು ನಿಯತಕಾಲಿಕೆ ಆಗಿರ್ಬೋದು ಅಥವಾ ಈ ಪೇಪರ್ನ ಜಾರಿಗೆ ತರ್ತೀರಿ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇಂಥದ್ದೊಂದು ಅಗತ್ಯ ಇತ್ತ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಹಾಕೋ ಬದಲು, ಅಂದ್ರೆ ಈ ಪೇಪರ್ ತರೋ ಬದಲು ಕೆಲಸಗಳನ್ನು ನೀವು ಆನ್ಲೈನಲ್ಲೇ ಕಾಲ ಕಾಲಕ್ಕೆ ಅಪ್ಡೇಟ್ ಮಾಡ್ತಾ ಹೋದ್ರೆ ಸಾರ್ವಜನಿಕರು ಎಲ್ಲರೂ ಕೂಡ ಅದನ್ನ ಮಾನಿಟರ್ ಮಾಡ್ಬೋದಲ್ವಾ? ಇದು ಒಂದು ಭಾಗ. ಮತ್ತೊಂದು, ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಸಿಗ್ನಲ್ ಫ್ರೀ ಕಾರಿಡಾರ್ ಅನ್ನ ಮಾಡಬೇಕು, ಸಂಚಾರ ಮುಕ್ತ ಅಂದ್ರೆ ಟ್ರಾಫಿಕ್ ಎಲ್ಲೆಲ್ಲಿ ಹೆಚ್ಚು ಆಗ್ತಾ ಇದೆ ಸೊ ಅದನ್ನ ಕಡಿಮೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಐನೂರ ಐವತ್ತು ಕೋಟಿ ಅನುದಾನವನ್ನ, ಅಲ್ಲ ಸಾರಿ ಎಂಟುನೂರ ಎಂಬತ್ತು ಕೋಟಿ ಅನುದಾನವನ್ನ ಬಿ ಬಿ ಎಂ ಪಿ ಬಜೆಟ್ನಲ್ಲಿ ಮೀಸಲಿಡಲಾಗಿದೆ. ಜೊತೆಗೆ ಇದೇ ಮೊದಲ ಬಾರಿಗೆ ಸ್ಕೈಡೆಕ್ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನ್ನೂರು ಕೋಟಿ ಅನುದಾನವನ್ನ ಮೀಸಲಿಟ್ಟಿದೆ. ಜೊತೆಗೆ ಬಹು ಚರ್ಚಿತ ವಿಚಾರ ಅಂತಂದ್ರೆ ಅದು ಸುರಂಗ ಮಾರ್ಗ, ಹೆಬ್ಬಾಳದಿಂದ ಹೊಸೂರು ರಸ್ತೆ ಮಾರ್ಗವಾಗಿ ಸಿಲ್ಕ್ ಬೋರ್ಡ್ವರೆಗೆ, ಹಾಗೇನೆ ಕೆ ಆರ್ ಪುರಂ ಇಂದ ಮೈಸೂರು ರಸ್ತೆವರೆಗಿನ ಸುರಂಗ ಮಾರ್ಗಕ್ಕೆ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ಅನುದಾನ ಬೇಕು ಅನ್ನುವಂಥದ್ದು. ಇದರಲ್ಲಿ ಮೊದಲ ಹಂತದಲ್ಲಿ ನಲವತ್ತೆರಡು ಸಾವಿರ ಕೋಟಿ ಅನುದಾನವನ್ನ ರಾಜ್ಯ ಸರ್ಕಾರನೂ ಕೂಡ ಘೋಷಣೆ ಮಾಡಿದೆ. ಅದರಲ್ಲಿ ಬಿ ಬಿ ಎಂ ಪಿ ಒಂದಷ್ಟು ಅನುದಾನವನ್ನ ಇದಕ್ಕೆ ಮೀಸಲಿಟ್ಟಿದೆ. ಜೊತೆಗೆ ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆ ಒಂದು ಮಾರ್ಗದಲ್ಲಿ ಸಿಗ್ನಲ್ ಫ್ರೀ ಕಾರಿಡಾರ್ ಅನ್ನ ಮಾಡ್ತೀವಿ ಅನ್ನುವಂತಹ ಒಂದು ಅನುದಾನ ಒಂದು ಅಂಶವನ್ನ ಬಿ ಬಿ ಎಂ ಪಿ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ಜೊತೆಗೆ ಇಲ್ಲಿ ಒಂದು ಮೂರು ಸಾವಿರ ಕೋಟಿ ವಿನಾಕಾರಣ ಪೋಲ್ ಮಾಡಲಿಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳು ಹೊರಟಿದ್ದಾರೆ. ಇದಕ್ಕೆ ಯಾವ ಇಂಜಿನಿಯರ್ ಐಡಿಯಾ ಕೊಟ್ಟರೋ ಗೊತ್ತಿಲ್ಲ. ಮಳೆ ನೀರು ಚರಂಡಿ ಅಂದ್ರೆ ರಾಜಕಾಲುವೆ ಏನಿದೆ ಅಲ್ವಾ, ಅಂದ್ರೆ ಮಳೆ ನೀರು ಹೋಗುವಂಥ ಚರಂಡಿ ಇದೆಯಲ್ಲ, ಚರಂಡಿ ಪಕ್ಕದಲ್ಲಿ ಆ ಒಂದು ಜಾಗವನ್ನು ಅಭಿವೃದ್ಧಿ ಮಾಡಬೇಕು, ಸುಮಾರು ಮುನ್ನೂರು ಕಿಲೋಮೀಟರ್ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಮೂರು ಸಾವಿರ ಕೋಟಿ ಅನುದಾನವನ್ನು ಮೀಸಲಿಡಲಾಗಿದೆ. ಇದು ಅಗತ್ಯ ಇತ್ತೆ ಸ್ವಾಮಿ? ಮೊದಲು ನೀವು ಮಳೆ ನೀರು ಬಿದ್ದಂತಹ ನೀರೇನಿದೆ, ಮಳೆಯಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ಭಾಗದಿಂದ, ಅಂದ್ರೆ ಬೇರೆ ಬೇರೆ ಮೂಲಗಳಿಂದ ಬೀಳುವಂತಹ ಬರುವಂತಹ ನೀರೇನಿದೆ ಅದು ಸರಾಗವಾಗಿ ಹರಿಲಿಕ್ಕೆ ಚರಂಡಿ ಇದ್ರೆ ಸಾಕು. ಚರಂಡಿನೇ ನೀವು ಮೊದಲು ರೆಡಿ ಮಾಡ್ತಾ ಇಲ್ಲ. ಈಗ ಅದ್ರ ಅದನ್ನ ಬಿಟ್ಟು ಚರಂಡಿ ಪಕ್ಕದಲ್ಲಿರುವಂತಹ ಒಂದು ಮಾರ್ಗವನ್ನ, ಅಂದ್ರೆ ಚರಂಡಿ ಪಕ್ಕದಲ್ಲಿರುವಂತಹ ಜಾಗವನ್ನ ನೀವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೂರ್ ಸಾವಿರ ಕೋಟಿ ಅನುದಾನವನ್ನ ನೀವು ಮೀಸಲಿಡ್ತಿದ್ದೀರಾ. ನಿಜವಾಗ್ಲೂ ಇದು ಅಗತ್ಯ ಇತ್ತಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ಸೊ ಅದಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳೇ ಉತ್ತರ ಕೊಡಬೇಕು. ಜೊತೆಗೆ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾವು ಸಾವಿರದ ಏಳ್ನೂರು ಕೋಟಿ ಅನುದಾನದಲ್ಲಿ ವೈಟ್ ಟಾಪಿಂಗ್ ಮಾಡ್ತೀವಿ ಅನ್ನುವಂಥದ್ದು. So white topping okay, white topping ಮಾಡಿದ್ರೆ ಒಂದು ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ವರ್ಷ ಅದು ಬಾಳಿಕೆ ಬರುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ವೈಟ್ ಟಾಪಿಂಗು. ಸೊ ಇದನ್ನ ಎಲ್ಲರೂ ಕೂಡ ಸ್ವಾಗತ ಮಾಡಬೇಕು. ಜೊತೆಗೆ ಪರಿಷ್ಕೃತ ಮಾಸ್ಟರ್ ಪ್ಲಾನ್ ಯೋಜನೆಯಡಿ ನೂರ ಹದಿನೆಂಟು ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ರೆ ರಿವೈಸ್ಡ್ ಮಾಸ್ಟರ್ ಪ್ಲಾನ್ ಪ್ರಕಾರ ಆರ್ನೂರ ತೊಂಬತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಸುಮಾರು ನೂರ ಹದಿನೆಂಟು ರಸ್ತೆಗಳನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ಒಂದು. ಜೊತೆಗೆ ಇಲ್ಲಿ ಗಮನಿಸಬೇಕಾದಂಥ ಅಂಶ, ಈಗ ನೂರ ತೊಂಬತ್ತೆಂಟು ವಾರ್ಡ್ ಇದೆ.
ಜೊತೆಗೆ ಗ್ರೇಟರ್ ಬೆಂಗಳೂರು ಇಂಪ್ಲಿಮೆಂಟ್ ಆಗ್ತಾ ಇದೆ. ಇದ್ರೆಲ್ಲದರ ನಡುವೆ ಬೆಂಗಳೂರಿನ ವ್ಯಾಪ್ತಿ ನೂರ ತೊಂಬತ್ತೆಂಟರಿಂದ ಎಷ್ಟು ವಾರ್ಡ್ ಆಗುತ್ತೆ ಅನ್ನುವಂಥದ್ದು ಗೊಂದಲ ಇತ್ತು. ಇದೀಗ ಬಿ ಬಿ ಎಂ ಪಿ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂಥ ಪ್ರಕಾರ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳು ಆಗತ್ತೆ ಅನ್ನುವಂಥದ್ದು. ಸೊ ಅಂದ್ರೆ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳ ಅಭಿವೃದ್ಧಿಗೆ ಅಂದ್ರೆ ಅದಕ್ಕೆ ಸುಮಾರು ಆರುನೂರ ಎಪ್ಪತ್ತೈದು ಕೋಟಿ ಅನುದಾನವನ್ನು ನಾವು ಮೀಸಲಿಟ್ಟಿದ್ದೀವಿ ಅನ್ನುವಂಥದ್ದು. ಜೊತೆಗೆ ಬೆಂಗಳೂರಿನ ನಾಲ್ಕು ದಿಕ್ಕಿನಲ್ಲಿ ಕಸವನ್ನ ಸುರಿಯೋಕೆ ಜಾಗ ಇಲ್ಲ. ಈಗಾಗಲೇ ಇರುವಂತಹ ಒಂದಷ್ಟು ಲ್ಯಾಂಡ್ ಫಿಲ್ಗಳೇನಿದೆ ಅವೆಲ್ಲವೂ ಕೂಡ ಫಿಲ್ ಫುಲ್ ಆಗಿರುವಂಥದ್ದು. ಹಾಗಾಗಿ ಬೆಂಗಳೂರಿನ ನಾಲ್ಕು ದಿಕ್ಕುಗಳಲ್ಲಿ ಕಸವನ್ನು ಸುರಿಯೋಕೆ ಸುಮಾರು ನೂರ ಎಕ್ ನೂರು ಎಕರೆ ಜಾಗದಲ್ಲಿ ಕಸವನ್ನು ಡಂಪ್ ಮಾಡಲಿಕ್ಕೆ ಅಗತ್ಯವಾದಂಥ ಒಂದು ಜಾಗವನ್ನು ಹುಡು ಹುಡುಕಿಸಿ ಹುಡುಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಬಾರಿ ಬಜೆಟ್ನಲ್ಲಿ ಘೋಷಣೆಯನ್ನ ಮಾಡಲಾಗಿದೆ. ಜೊತೆಗೆ ಕಟ್ಟಡದ ತ್ಯಾಜ್ಯ, ಪ್ರತಿ ದಿವಸ ಬೆಂಗಳೂರಿನಲ್ಲಿ ನೂರಾರು ಕಟ್ಟಡಗಳನ್ನು ತೆರವು ಮಾಡಲಾಗ್ತಿದೆ. ಅದರದ ತ್ಯಾಜ್ಯಗಳನ್ನು ಸಮರ್ಪಕವಾಗಿ ವಿಲೇವಾರಿ ಮಾಡ್ತಾ ಇಲ್ಲ. ಸೊ ಅದನ್ನ ಸಮರ್ಪಕವಾಗಿ ವಿಲೇವಾರಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕ್ರಮ ಆದ್ರೆ, ಮತ್ತೊಂದು ಕ್ರಮ ಕಸಗಳನ್ನು ಸುರಿಯುವಂತಹ ಬ್ಲಾಕ್ ಸ್ಪಾಟ್ಗಳೇನಿದಾವೆ ಆ ಬ್ಲಾಕ್ ಸ್ಪಾಟ್ಗಳನ್ನ ಕಡಿಮೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೆ ಒಂದಷ್ಟು ಒಂದಷ್ಟು ಹೊಸ ಹೊಸ ಯೋಜನೆಗಳನ್ನ ಈಗ ಬಿ ಬಿ ಎಂ ಪಿ ಮಾಡ್ಕೊಂಡು, ಆಗಲೇ ಹೇಳದಂತೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬೆಳ್ಳಳ್ಳಿ, ಮಿಟಗಾನಹಳ್ಳಿ, ಬಾಗ್ಲೂರು, ಬೈಯಪ್ಪನಹಳ್ಳಿ, ಕಣ್ಣೂರು ಇಷ್ಟು ಭಾಗಗಳಲ್ಲಿ ಲ್ಯಾಂಡ್ ಫಿಲ್ ಇದೆ. ಆ ಲ್ಯಾಂಡ್ ಫಿಲ್ ಸಂಪೂರ್ಣವಾಗಿ ಫಿಲ್ ಆಗಿದೆ. ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥ ಮಾನಿಟರ್ ಮಾಡಬೇಕಾಗಿದ್ದಂಥ ಘನತ್ಯಾಜ್ಯ ವಿಭಾಗದ ಅಧಿಕಾರಿಗಳು ಕೈ ಕಟ್ಕೊಂಡು ಕೂತ್ಬಿಟ್ಟಿದ್ದಾರೆ. ಹೀಗಾಗಿ ಅಲ್ಲಿ ವಾಸನೆ ಆಗಿರ್ಬೋದು ಅಥವಾ ಒಂದಷ್ಟು ಸೊಳ್ಳೆಗಳು ಎಲ್ಲವೂ ಕೂಡ ಹುಟ್ಕೊಂಡಿದೆ. ಸೊ ಅಲ್ಲಿ ಒಂದಷ್ಟು ತ್ಯಾಜ್ಯಗಳ ಇರೋದ್ರಿಂದ ಅಲ್ಲಿ ಸಿಂಪಡಣೆ ಮಾಡಬೇಕಾಗುತ್ತೆ. ಅಂದ್ರೆ ಅಕ್ಕಪಕ್ಕ ಆರೋಗ್ಯ, ಸುತ್ತಮುತ್ತ ಇರುವಂಥ ನಿವಾಸಿಗಳಿಗೆ ಆರೋಗ್ಯದ ಸಮಸ್ಯೆ ಉದ್ಭವಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ದ್ರವವನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಆ ಒಂದು ದ್ರವ ಸಿಂಪಡಣೆ ಮಾಡಲಿಕ್ಕೆ ನಾನ್ನೂರ ಎಪ್ಪತ್ತೈದು ಕೋಟಿ ಅನುದಾನವನ್ನ ಮೀಸಲಿಟ್ಟಿದೆ ಬಿ ಬಿ ಎಂ ಪಿ. ಜೊತೆಗೆ ಇದು ಒಂದು ಭಾಗ ಆದ್ರೆ, ಮತ್ತೊಂದು ಭಾಗದಲ್ಲಿ ಈಗ ಇರುವಂತಹ ಲ್ಯಾಂಡ್ ಫೀಲ್ಗಳೇನು ಫುಲ್ ಆಗಿದೆ ಅದರ ಅಭಿವೃದ್ಧಿಯಂತೆ ಅಲ್ಲಿ ಅದನ್ನ ನಿರ್ವಹಣೆ ಮಾಡ್ಬೇಕಂತೆ, ಅದಕ್ಕಾಗಿ ನೂರು ಕೋಟಿ ಅನುದಾನವನ್ನ ಮೀಸಲಿಟ್ಟಿದೆ ಬಿ ಬಿ ಎಂ ಪಿ. ಅಲ್ಲ ಸ್ವಾಮಿ, ನೀವು ಮೊದಲೇ ವೈಜ್ಞಾನಿಕವಾಗಿ ಕಸ ವಿಲೇವಾರಿ ಮಾಡ್ತಾ ಇಲ್ಲ, ಅದಕ್ಕೆ ಅಲ್ಲಿರುವಂತಹ ಲೆಚೆಟ್ ಏನ್ ಬರುತ್ತೆ ಅಂದ್ರೆ ದ್ರವ ಏನ್ ಬರುತ್ತೆ ಅದನ್ನ ಸಿಂಪಡಣೆ ಮಾಡಬೇಕು, ಅಥವಾ ಅಲ್ಲಿ ಆರೋಗ್ಯದ ಸಮಸ್ಯೆ ಉದ್ಭವ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಆರ್ನೂರ ನಾನೂರ ಎಪ್ಪತ್ತೈದು ಕೋಟಿ ನೀವು ಖರ್ಚು ಮಾಡ್ತಿದ್ದೀರ. ಅದಲ್ಲದೆ ಮತ್ತೆ ಭೂ ಭರ್ತಿ ಸ್ಥಳಗಳ ನಿರ್ವಹಣೆಗೆ ಅಂತ ಹೇಳ್ಬಿಟ್ಟು ನೂರು ಕೋಟಿ ಖರ್ಚು ಮಾಡ್ತಿದ್ದೀರಾ. ಇದು ಯಾವ ಅರ್ಥದಲ್ಲಿ ನೀವು ಖರ್ಚು ಮಾಡ್ತಿದ್ದೀರಾ ಅನ್ನೋದಕ್ಕೂ ಉತ್ತರ ನೀವೇ ಕೊಡಬೇಕು. ಜೊತೆಗೆ ಘನತ್ಯಾಜ್ಯ ಮತ್ತೆ ಕಸ ನಿರ್ವಹಣೆಗೆ ಇವೆಲ್ಲವೂ ಸೇರಿ ಸುಮಾರು ಸಾವಿರದ ನಾನೂರು ಕೋಟಿ ಅನುದಾನವನ್ನ ಬಿ ಬಿ ಎಂ ಪಿ ಮೀಸಲಿಟ್ಟಿರುವಂಥದ್ದು. ಇಲ್ಲಿ ಮತ್ತೊಂದು ಗಮನಿಸಬೇಕಾದಂಥ ಅಂಶ, ಪ್ರತಿ ಬಾರಿ B B M P budget ಅಲ್ಲಿ ಘೋಷಣೆ ಮಾಡುತ್ತೆ ಐದು ಲಕ್ಷ ಸಸಿಗಳನ್ನ ನಾವು ನೆಡ್ತೀವಿ ಅಂತ ಹೇಳಿ. ಈ ಬಾರಿನೂ ಐದು ಲಕ್ಷ ಸಸಿ ಅಂತ ಹೇಳ್ಬಿಟ್ಟು ಸುಮಾರು ಐವತ್ತೊಂದು ಕೋಟಿ ಅನುದಾನವನ್ನ ಮೀಸಲಿಟ್ಟಿದೆ. ಅಲ್ಲ ಸ್ವಾಮಿ, ಪ್ರತಿ ಬಾರಿ ಬಜೆಟ್ನಲ್ಲಿ ನೀವು ಲಕ್ಷ ಲಕ್ಷ ಸಸಿಗಳನ್ನ ನೆಡ್ತೀವಿ ಅಂತ ಹೇಳ್ತೀರಲ್ಲ, ಎಲ್ಲಿದ್ದಾವೆ ಆ ಸಸಿಗಳು? ನಿಜವಾಗ್ಲೂ ಸಸಿಗಳನ್ನ ನೆಡುವಂತ ಕೆಲಸ ಆಗ್ತಾ ಇದೆಯಾ? ಮಾನಿಟರ್ ಯಾರು ಮಾಡಬೇಕು? ಮುಖ್ಯ ಆಯುಕ್ತರು ಮಾಡೋದಿಲ್ಲ, ವಲಯ ಆಯುಕ್ತರು ಇಲ್ಲ, ಯಾರು ಮಾನಿಟರ್ ಮಾಡ್ತಾ ಇಲ್ಲ. ಸುಳ್ಳೆ ಸಸಿಗಳನ್ನ ನೆಟ್ಟಿದೀವಿ ಅಂತ ಹೇಳಿಬಿಟ್ಟು ಮನ್ಸಿಗೆ ಬಂದಂಗೆ ಅನುದಾನವನ್ನ ಮೀಸಲಿಡುವಂಥ ಕೆಲಸ, ಅದು ನಮ್ಮ ನಿಮ್ ನಮ್ಮ ತೆರಿಗೆ ದುಡ್ಡನ್ನ ನೀವು ಯಾವ ರೀತಿ ನೀವು ಪೋಲ್ ಮಾಡಬೇಕು ಆ ರೀತಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಕೇಳ್ಬರ್ತಾ ಇರುವಂಥ ಮಾತು. ಇನ್ನು ಪ್ರಮುಖವಾಗಿ ಬ್ರಾಂಡ್ ಬೆಂಗಳೂರು, ಆರೋಗ್ಯ ಬೆಂಗಳೂರು ಈ ಯೋಜನೆಗೆ ಸುಮಾರು ನಾನೂರ ಹದಿಮೂರು ಕೋಟಿ ಅನುದಾನವನ್ನು ಮೀಸಲಿಡಲಾಗಿದೆ. ಜೊತೆಗೆ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಹೊಸದಾಗಿ ಆರೋಗ್ಯಕ್ಕೆ ಆರೋಗ್ಯದ ವಿಚಾರದಲ್ಲಿ ಸುಮಾರು ಹತ್ತೊಂಬತ್ತು ಹೊಸ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡುವಂಥದ್ದು, ಮತ್ತೆ ನೂರ ನಲವತ್ನಾಲ್ಕು ಎಲೆಕ್ಟ್ರಿಕ್ ವಾಹನ ಎಮರ್ಜೆನ್ಸಿ ತುರ್ತು ಆರೈಕೆಗೆ ಅಂತ ಹೇಳ್ಬಿಟ್ಟು ಇಪ್ಪತ್ತಾರು ಬಿ ಎಲ್ ಎಸ್ ಅಂದ್ರೆ ಹೊಸ ಆಂಬುಲೆನ್ಸ್ಗಳ ಖರೀದಿ ಮಾಡುವಂಥದ್ದು. ಬ್ರಾಂಡ್ ಬೆಂಗಳೂರು, ಆರೋಗ್ಯ ಬೆಂಗಳೂರು ಯೋಜನೆ ಅಡಿಯಲ್ಲಿ ಈಗಾಗಲೇ ನಾನೂರ ಹದಿಮೂರು ಕೋಟಿ ಯೋಜನೆಯ ಜೊತೆ ಜೊತೆಗೇನೆ ಏಳು ಫಿಸಿಯೋಥೆರಪಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು. ಬೀದಿ ನಾಯಿಗಳ ನಿರ್ವಹಣೆಗೆ ಅಂತ ಹೇಳ್ಬಿಟ್ಟು ಅರವತ್ತು ಕೋಟಿ ಅನುದಾನ. ಪ್ರತಿ ಬಜೆಟಲ್ಲೂ ಈ ಒಂದು ಬೀದಿ ನಾಯಿಗಳ ನಿರ್ವಹಣೆಗೆ ಅಥವಾ ಎ ಬಿ ಸಿ ಸೆಂಟರ್ಗಳ ನಿರ್ಮಾಣಕ್ಕೆ ನಿರ್ವಹಣೆಗೆ ಅಂತ ಹೇಳ್ಬಿಟ್ಟು ಹತ್ತಾರು ಕೋಟಿ ಅನುದಾನ ಮೀಸಲಿಡಲಾಗಿದೆ. ಆದ್ರೆ ಇದುವರೆಗೂ ಬೆಂಗಳೂರಿನ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಕಡಿಮೆ ಆಗಿಲ್ಲ. ಹಾಗಿದ್ರೆ ನೀವು ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡ್ತಾ ಇಲ್ವಾ? ಮಾಡ್ತಾ ಇದ್ರು ಬೀದಿ ನಾಯಿಗಳ ಸಂಖ್ಯೆ ಯಾಕೆ ಹೆಚ್ಚಳ ಆಗ್ತಾ ಇದೆ? ಇದಕ್ಕೆ ಬಿ ಬಿ ಎಂ ಪಿಯ ಪಶುಸಂಗೋಪನೆ ಇಲಾಖೆಯ ಅಧಿಕಾರಿಗಳು ಉತ್ತರವನ್ನು ಕೊಡಬೇಕು. ಸೊ ಈ ಬಾರಿ ಬಜೆಟ್ನಲ್ಲಿ ಎಪ್ಪತ್ತೈದು ಸಾವಿರ ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಜೊತೆಗೆ ಒಂದು ಲಕ್ಷದ ಎಂಬತ್ತು ಸಾವಿರ ನಾಯಿಗಳಿಗೆ ವ್ಯಾಕ್ಸಿನ್ ಅನ್ನು ಹಾಕಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಜೊತೆಗೆ ಬೊಮ್ಮನಹಳ್ಳಿ ಮಹದೇವಪುರ ವಲಯದಲ್ಲಿ ಎ ಬಿ ಸಿ ಕೇಂದ್ರಗಳ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಏಳು ಕೋಟಿ ಅನುದಾನವನ್ನು ಬಿ ಬಿ ಎಂ ಪಿ ಮೀಸಲಿಡಲಾಗಿದೆ. ಇದಿಷ್ಟು ಈ ಬಾರಿಯ ಬಿ ಬಿ ಎಂ ಪಿಯ ಬಜೆಟ್ನಲ್ಲಿ ಇರುವಂತಹ ಪ್ರಮುಖವಾದಂತಹ ಅಂಶಗಳು. ಇನ್ ಇನ್ನ ಬಿ ಬಿ ಎಂ ಪಿಯ ಆದಾಯಗಳು ಯಾವ ಯಾವ ಮೂಲದಿಂದ ಬರುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ, ಬಿ ಬಿ ಎಂ ಪಿ ಆಸ್ತಿ ತೆರಿಗೆ, ಬೇರೆ ಬೇರೆ ತೆರಿಗೆಗಳಿಂದ ಸುಮಾರು ಐದು ಸಾವಿರದ ಏಳ್ನೂರ ಹದಿನಾರು ಕೋಟಿ ಬರುತ್ತೆ ಅಂತ ಹೇಳ್ಬಿಟ್ಟು, ತೆರಿಗೇತರ ಆದಾಯದಿಂದ ಸುಮಾರು ನಾಲ್ಕು ಸಾವಿರದ ಒಂಬೈನೂರ ಐವತ್ತ ಎರಡು ಕೋಟಿ ಅನುದಾನ ಅಂತ. ಜೊತೆಗೆ ಕೇಂದ್ರ ಸರ್ಕಾರದಿಂದ ನಿರೀಕ್ಷೆಯನ್ನ ಮಾಡ್ತಾ ಇರುವಂಥದ್ದು ನಾನೂರ ತೊಂಬತ್ತೆಂಟು ಕೋಟಿ ನಿರೀಕ್ಷೆಯನ್ನ ಮಾಡಿದ್ರೆ, ರಾಜ್ಯ ಸರ್ಕಾರದಿಂದ ಬರುವಂತಹ ರಾಜಸ್ವ ಅನುದಾನ ಸುಮಾರು ಐನೂರ ನಲವತ್ತ ಎರಡು ಕೋಟಿ. ಜೊತೆಗೆ ಇದನ್ನು ಇವೆಲ್ಲ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರದ ರಾಜಸ್ವವನ್ನು ಹೊರತುಪಡಿಸಿ ಈ ರಾಜ್ಯ ಸರ್ಕಾರದಿಂದ ಸುಮಾರು ಮೂರು ಸಾವಿರ ಕೋಟಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಡಿಷನಲ್ ಆಗಿ ನಾಲ್ಕು ಸಾವಿರ ಕೋಟಿ, ಅಂದ್ರೆ ಸುಮಾರು ಬಿ ಬಿ ಎಂ ಪಿ ಮಂಡನೆ ಮಾಡಿರುವಂತಹ ಹತ್ತೊಂಬತ್ತು ಸಾವಿರ ಕೋಟಿಯಲ್ಲಿ ಏಳು ಸಾವಿರ ಏಳು ಸಾವಿರ ಕೋಟಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ನಾನೂರು ಕೋಟಿ, ಜೊತೆಗೆ ರಾಜಸ್ವ ಅಂತಂದ್ರೆ ಸುಮಾರು ಬಿ ಬಿ ಎಂ ಪಿ ಮಂಡನೆ ಮಾಡಿರುವಂತಹ ಬಜೆಟ್ನಲ್ಲಿ ಶೇಕಡ ನಲವತ್ತರಿಂದ ಐವತ್ತು ಪರ್ಸೆಂಟ್ ಅನುದಾನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದನೇ ನಿರೀಕ್ಷೆಯನ್ನ ಮಾಡಿದೆ. ಇದನ್ನು ಹೊರತುಪಡಿಸಿದ್ರೆ ವಿಶ್ವ ಬ್ಯಾಂಕಿಂದ ಐದು ಸಾವಿರ ಕೋಟಿಯನ್ನ ಸಾಲ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ, ಜೊತೆಗೆ ಇವೆಲ್ಲವನ್ನು ಸೇರ್ಕೊಂಡು ಹತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಅನುದಾನ ನಮಗೆ ಬರುತ್ತೆ, ಅಂದ್ರೆ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂದು ವೇಳೆ ವಿಶ್ವ ಬ್ಯಾಂಕಿಂದ ಸಾಲ ಕೊಡುವಂಥದ್ದು ಲೇಟ್ ಆದ್ರೆ, ರಾಜ್ಯ ಸರ್ಕಾರದಿಂದ ಬರುವಂತ ಸಾಲ ಅನುದಾನ ಲೇಟ್ ಆದ್ರೆ, ಕೇಂದ್ರ ಸರ್ಕಾರದಿಂದ ಬರುವಂತ ಅನುದಾನ ಲೇಟ್ ಆದ್ರೆ, ಹೊಸ ಹೊಸ ಯೋಜನೆಗಳಿಗೆ ನೀವು ಹೆಂಗೆ ಅನು ಅಮೌಂಟ್ ಅನ್ನ ನೀವು ಸಂಗ್ರಹ ಮಾಡ್ತೀರಿ ಅನ್ನುವಂಥದ್ದು ಪ್ರಶ್ನೆಗೆ ಬಿ ಬಿ ಎಂ ಪಿ ಬಳಿ ಉತ್ತರ ಇಲ್ಲ. ಜೊತೆಗೆ ಬಿ ಬಿ ಎಂ ಪಿ ಇಷ್ಟೆಲ್ಲ ಬೇರೆ ಬೇರೆ ಮೂಲಗಳಿಂದ ಆದಾಯವನ್ನು ನಿರೀಕ್ಷೆ ಮಾಡಿ ಸುಮಾರು ಹತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಅನುದಾನವನ್ನು ನಿರೀಕ್ಷೆ ಮಾಡ್ತಾ ಇದೆ. ಹಾಗಿದ್ರೆ ಬಿ ಬಿ ಎಂ ಪಿ ಯಾವೆಲ್ಲ ಯೋಜನೆಗಳಿಗೆ ಅಂದ್ರೆ ಯಾವೆಲ್ಲ ವಲಯಗಳಿಗೆ ಎಷ್ಟು ಶೇಕಡ ಅನುದಾನವನ್ನು ಮೀಸಲಿಡೋದ್ರ ಮೂಲಕ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಕೋಟಿ ಅನುದಾನವನ್ನು ಖರ್ಚು ಮಾಡ್ತಾ ಇದೆ. ಅಂದ್ರೆ ಸುಮಾರು ಮೂರು ಕೋಟಿ ನಾವು ಉಳಿತಾಯ ಬಜೆಟ್ ಅನ್ನ ಮಂಡನೆ ಮಾಡಿದೀವಿ ಅಂತ ಹೇಳ್ಬಿಟ್ಟು, ಸೊ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಂತ ಹೇಳ್ಬಿಟ್ಟು ಅರವತ್ ಶೇಕಡ ಅರವತ್ತೈದರಷ್ಟು ಅನುದಾನವನ್ನ, ಅಂದ್ರೆ ನೂರು ರೂಪಾಯಿ ಅನುದಾನ ಬಂದರೆ ಅದರಲ್ಲಿ ಡೆವಲಪ್ಮೆಂಟ್ ವರ್ಕ್ಸ್ಗೆ ಅಂತ ಹೇಳ್ಬಿಟ್ಟು ಅರವತ್ತೈದು ರೂಪಾಯಿ ಹಣವನ್ನ ಬಿ ಬಿ ಎಂ ಪಿ ಖರ್ಚು ಮಾಡ್ತದೆ. ಸಿಬ್ಬಂದಿ ವೆಚ್ಚ ಅಂತ ಹೇಳ್ಬಿಟ್ಟು ಒಂಬತ್ತು ಶೇಕಡ ಒಂಬತ್ತರಷ್ಟು ಅನುದಾನವನ್ನ ಖರ್ಚು ಮಾಡಿದ್ರೆ, ನಿರ್ವಹಣಾ ವೆಚ್ಚ ಅಂತ ಹೇಳ್ಬಿಟ್ಟು ಶೇಕಡ ಹತ್ತರಷ್ಟು ಅನುದಾನವನ್ನ ಖರ್ಚು ಮಾಡ್ತದೆ. ಜೊತೆಗೆ ಘನತ್ಯಾಜ್ಯ ನಿರ್ವಹಣೆಗೆ ಶೇಕಡ ಏಳರಷ್ಟು ಅನುದಾನವನ್ನ ಮಾತ್ರ ಖರ್ಚು ಮಾಡ್ತಾ ಇದೆ. ಅಂದ್ರೆ ಕಸ ಆಗಿರ್ಬೋದು, ಈ ಕಸ ನಿರ್ವಹಣೆಗೆ ಇದಕ್ಕೆ ಕೇವಲ ಏಳು ಪರ್ಸೆಂಟ್ ಮಾತ್ರ ಮೀಸಲಿಡ್ತಾ ಇದೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ, ಒಬ್ಬ ಮನುಷ್ಯ ಉತ್ತಮವಾಗಿ ಇರಬೇಕು ಅಂತಂದ್ರೆ ಆರೋಗ್ಯ ಮತ್ತೆ ಶಿಕ್ಷಣಕ್ಕೆ ಶಿಕ್ಷಣ ಇಂಪಾರ್ಟೆಂಟು. ಆದರೆ ಬಿ ಬಿ ಎಂ ಪಿ ಆರೋಗ್ಯ ಮತ್ತೆ ಶಿಕ್ಷಣಕ್ಕೆ ಖರ್ಚು ಮಾಡ್ತಿರುವಂಥದ್ದು ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಅಂದ್ರೆ ನೂರು ರೂಪಾಯಿ ಅನುದಾನದಲ್ಲಿ ಕೇವಲ ನಾಲ್ಕು ರೂಪಾಯಿ ಅನುದಾನವನ್ನು ಮಾತ್ರ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಇಡುವಂತ ಕೆಲಸವನ್ನ ಬಿ ಬಿ ಎಂ ಪಿ ಮಾಡ್ತಾ ಇದೆ. ಬೀದಿ ದೀಪಗಳ ನಿರ್ವಹಣೆಗೆ ಯಾವುದೇ ರೀತಿಯಾದಂತಹ ಸಮರ್ಪಕವಾಗಿ ಅನುದಾನ ಮೀಸಲಿಟ್ಟಿಲ್ಲ. ರಸ್ತೆ ಗುಂಡಿಗಳಾಗಿರ್ಬೋದು, ಅದನ್ನು ಮುಚ್ಚಲಿಕ್ಕೆ ಕೇವಲ ವೈಟ್ ಟಾಪಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಬಿಟ್ರೆ, ಬೆಂಗಳೂರಿನಲ್ಲಿ ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಉದ್ದದ ರಸ್ತೆ ಕಿಲೋಮೀಟರ್ ರಸ್ತೆಗಳಿದಾವೆ. ಬಹುತೇಕ ರಸ್ತೆಗಳು ರಸ್ತೆ ಗುಂಡಿಗಳಿಂದ ತುಂಬಿ ತುಳುಕ್ತಾ ಇದೆ. ಅದಕ್ಕೆ ನೀವು ಯಾವ ರೀತಿಯಾಗಿ ಯೋಜನೆಯನ್ನು ಘೋಷಣೆ ಮಾಡಿದಿರಿ ಅಥವಾ ಯೋಜನೆಯನ್ನ ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಿ, ಅದು ಎಲ್ಲೂ ಉಲ್ಲೇಖ ಆಗಿಲ್ಲ. ಜೊತೆಗೆ ಬೀದಿ ನಾಯಿಗಳು, ಬೀಡಾಡಿ ದನಗಳು, ಇವಾಗ ಇವುಗಳ ನಿರ್ವಹಣೆಗೆ ಯಾವ ಯಾವ ನೀವು ತೀರ್ಮಾನ ಕೈಗೊಂಡಿದ್ದೀರಿ? ಇಲ್ಲ. ಬೆಂಗಳೂರಿಗೆ ಓಕೆ ಜಲಮಂಡಳಿ ಒಂದೇ ಸಾಕಾಗೋದಿಲ್ಲ, ಬಿ ಬಿ ಎಂ ಪಿನೂ ಕೂಡ ಇಲ್ಲಿ ಕೈ ಜೋಡಿಸ್ಬೇಕಾಗತ್ತೆ. ಸೊ ಬಿ ಬಿ ಎಂ ಪಿ ಆ ಕುಡಿಯೋ ನೀರಿನಂತ ಪೂರೈಕೆ ಮಾಡುವಂಥ ವಿಚಾರದಲ್ಲಿ ಯಾವ ತೀರ್ಮಾನವನ್ನು ಕೈಗೊಂಡಿದೆ, ಅದು ಇಲ್ಲ. ಏನೋ ಸುರಂಗ ಮಾರ್ಗ ಮಾಡುವಂಥದ್ದಾಗಿರ್ಬೋದು, ವೈಟ್ ಟಾಪಿಂಗ್ ಆಗಿರ್ಬೋದು, ಅಥವಾ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ನೀವು ಹತ್ತೊಂಬತ್ತು ಸಾವಿರ ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡಿದಿರಿ. ಸೊ ಸಾರ್ವಜನಿಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ತುರ್ತಾಗಿ ಪೂರೈಕೆ ಮಾಡುವಂಥ ನಿಟ್ಟಿನಲ್ಲಿ ಒಂದಷ್ಟು ಅನುದಾನಗಳನ್ನ, ಇನ್ನೂ ಹೆಚ್ಚಿನ ಅನುದಾನಗಳನ್ನ ಕೊಡಬೇಕಿತ್ತು ಅನ್ನುವಂಥ ಒಂದು ಅಭಿಪ್ರಾಯ ಸಾರ್ವಜನಿಕ ವಲಯದಿಂದ ಕೇಳಿಬರ್ತಾ ಇದೆ. ಸೊ ಇದೀಗ ಎಲ್ಲರೂ I A S ಅಧಿಕಾರಿಗಳೇ, ಆಡಳಿತಾಧಿಕಾರಿನೂ I A S, B B M ಪಿಯ chief commissioner I A S, budget ಅನ್ನ ಮಂಡನೆ ಮಾಡಿದಂತಹ ವಿಶೇಷ ಆಯುಕ್ತ ಅವರು ಕೂಡ I A S. So I A S ಅಧಿಕಾರಿಗಳು ಸೇರಿಕೊಂಡು ಬೆಂಗಳೂರನ್ನ ಒಂದು ಮಾಡೆಲ್ ಬೆಂಗಳೂರನ್ನ ಮಾಡುವಂತಹ ನಿಟ್ಟಿನಲ್ಲಿ ನೀವು ತೀರ್ಮಾನಗಳನ್ನ ಕೈಗೊಳ್ಳಬೇಕಾಗತ್ತೆ. ಸೊ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಸಮಗ್ರ ಬೆಂಗಳೂರಿನ ಅಭಿವೃದ್ಧಿಗೆ ಬ್ರಾಂಡ್ ಬೆಂಗಳೂರನ್ನ ಅದ್ರ ಜೊತೆ ಜೊತೆಗೇನೆ ಸಮಗ್ರ ಬೆಂಗಳೂರಿನ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಇನ್ನೊಂದಿಷ್ಟು ಹೊಸ ಹೊಸ ಯೋಜನೆಗಳನ್ನ ಘೋಷಣೆ ಮಾಡೋದ್ರ ಜೊತೆಗೆ ಇರುವಂತಹ ಅನುದಾನ ಅನುದಾನದಲ್ಲೇನೆ ಸ್ವಲ್ಪ ಹೊಂದಾಣಿಕೆ ಮಾಡಿ ಮಾಡುವಂಥ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದು ಸಾರ್ವಜನಿಕ ಅಭಿಪ್ರಾಯ ಆಗುತ್ತೆ. ಜೊತೆಗೆ ಈ ಒಂದು ಒಟ್ಟಾರೆಯಾಗಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳು ಬಜ ಕೋಟಿ ಬಜೆಟ್ ಅನ್ನ ನಾವು ನೋಡ್ತಾ ಹೋಗೋದಾದ್ರೆ ಎಲ್ಲೋ ಒಂದು ಕಡೆ ಇದು ಬ್ರಾಂಡ್ ಬೆಂಗಳೂರಿಗೆ ಪೂರಕವಾಗಿರುವಂತಹ ಬಜೆಟ್ ಆಗಿದೆ ಹೊರತು ಸಾರ್ವಜನಿಕರ ಸಮಸ್ಯೆಗಳಿಗೆ ಆಲಿಸುವಂತಹ, ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತಹ, ಮೂಲಭೂತ ಸೌಕರ್ಯಗಳನ್ನ ಕೊಡುವಂತಹ ನಿಟ್ಟಿನಲ್ಲಿ ಈ ಬಜೆಟ್ ಪೂರಕವಾಗಿ ಇಲ್ಲ ಅನ್ನುವಂತಹ ಒಂದು ಒನ್ ಲೈನ್ ಮಾತು ಹೇಳೋದಾದ್ರೆ ಇದು ಸಾರ್ವಜನಿಕರಿಂದ ಸಾರ್ವಜನಿಕರಿಂದ ದೂರವಾದಂತಹ ಬಜೆಟ್, ಬ್ರ್ಯಾಂಡ್ ಬೆಂಗಳೂರಿಗೆ ಹತ್ರವಾಗಿರುವಂತಹ ಒಂದು ಆಯವ್ಯಯ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಸೊ ನಿಮಗೆ ಈ ಬಾರಿಯ ಬಿ ಬಿ ಎಂ ಪಿ ಬಜೆಟ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.